ಬೆಲ್ಲವನ್ನು ತಿನ್ನುವುದರಿಂದ ನಮ್ಮ ಶರೀರಕ್ಕೆ ಸಿಗುವ ಲಾಭಗಳೇನು ಗೊತ್ತಾ? ಇದನ್ನು ತಿಳಿದರೆ ನೀವ್ಯಾವತ್ತೂ ಬೆಲ್ಲದ ಬಗ್ಗೆ ನಿರ್ಲಕ್ಷ್ಯವನ್ನು ತೋರುವುದೇ ಇಲ್ಲ. ಇದನ್ನು ತಿಳಿಯುವ ಮೊದಲು ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಬೆಲ್ಲದ ಬಗ್ಗೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಹಿಂದಿನ ಕಾಲದಿಂದಲೂ ನಮ್ಮೆಲ್ಲರ ಹಿರಿಯರು ಬೆಲ್ಲದ ಬಗ್ಗೆ ಹಾಗೂ ಅದರ ಲಾಭಗಳ ಬಗ್ಗೆ ತಿಳಿಸುತ್ತಲೇ ಇದ್ದಾರೆ. ಆದರೆ ನಮ್ಮ ದೇಶದಲ್ಲಿ ಹಿಂದಿನ ಕಾಲದಲ್ಲಿ ಅತಿ ಹೆಚ್ಚು ಬಳಸಲ್ಪಡುತ್ತಿದ್ದ ಈ ಬೆಲ್ಲವನ್ನು ಇವಾಗಂತೂ ಒಂದು ಪರ್ಸೆಂಟಷ್ಟು ಜನರು ಮಾತ್ರ ಪ್ರತಿನಿತ್ಯ ಬಳಸುತ್ತಾರೆ. ಹಬ್ಬ ಹರಿದಿನಗಳನ್ನು ಬಿಟ್ಟರೆ ಸಾಕಷ್ಟು ಜನರು ಬೆಲ್ಲವನ್ನು ಸೇವಿಸುವುದೇ ಇಲ್ಲ ಎಂದೇ ಹೇಳಬಹುದು. ನಾವೆಲ್ಲ ದಿನನಿತ್ಯ ಬಳಸುವುದು ಬಿಳಿ ಸಕ್ಕರೆ. ಇಂದಿನ ವಿಜ್ಞಾನಿಗಳು ಸಕ್ಕರೆ, ಮೈದಾ, ಬಿಳಿ ಉಪ್ಪು, ಹಾಲು ಮತ್ತು ಪಾಲಿಶ್ ಮಾಡಿದ ಅಕ್ಕಿಗಳನ್ನು ಐದು ಬಿಳಿ ವಿಷಗಳು, ಫೈವ್ ವೈಟ್ ಪಾಯ್ಸನ್ಸ್ ಎಂದು ಕರೆದಿದ್ದಾರೆ. ಆದರೆ ಯಾವುದೇ ರೀತಿಯ ನಿಯಂತ್ರಣಗಳನ್ನು ಹೇರಿಲ್ಲ. ಹೇರದೇ ಇರಲು ಕಾರಣ ಇವುಗಳನ್ನು ಅವಲಂಬಿಸಿರುವ ಉದ್ದಿಮೆಗಳು ಮತ್ತು ಇವುಗಳನ್ನು ಆಧರಿಸಿರುವ ಸರಕಾರ ಮತ್ತು ದೊಡ್ಡ ಶಕ್ತಿಗಳ ಒತ್ತಡ. ಆದ್ದರಿಂದ ಎಲ್ಲಿಯವರೆಗೆ ಗ್ರಾಹಕರೇ ತಾವಾಗಿಯೇ ಇವುಗಳ ಒಲವನ್ನು ತ್ಯಜಿಸುವುದಿಲ್ಲವೋ ಅಲ್ಲಿಯವರೆಗೆ ಇವುಗಳ ಮಾರಾಟ ಮುಂದುವರಿಯಲಿದೆ. ಸಾವಿರಾರು ವರ್ಷಗಳ ಹಿಂದೆ ಬೆಲ್ಲದ ಬಳಕೆ ಆರಂಭವಾಯಿತು. ನಮ್ಮ ಹಿರಿಯರು ಇದರ ಮಹತ್ವವನ್ನು ತಿಳಿದಿದ್ದರು. ಆಮೇಲೆ ಸಕ್ಕರೆ ಬಂತು. ಇದನ್ನು ಬ್ರಿಟಿಷರು ಬಳಕೆಗೆ ತಂದರು ಎಂದು ಹೇಳಲಾಗಿದೆ. ಹಾಗೂ ಇದರ ಬಳಕೆ ಹೆಚ್ಚಾಗಿಯೇ ಭಾರತದ ಮೇಲೆ ಪ್ರಭಾವ ಬೀರಿತು. ಹಾನಿಕಾರಕ ಸಕ್ಕರೆ ಸೇವನೆ ಆರಂಭಿಸಿ ಅಮೃತದಂತಹ ಬೆಲ್ಲದ ಬಳಕೆ ತೀರಾ ಕಡಿಮೆಯಾಯಿತು. ಇನ್ನು ಬೆಲ್ಲದಲ್ಲಿಯೂ ಎರಡು ವಿಧ ಇದೆ. ಒಂದು ಅರಿಶಿನ ಬಣ್ಣದ ಬೆಲ್ಲ, ಇನ್ನೊಂದು ಕಂದು ಬಣ್ಣದ ಬೆಲ್ಲ. ಹಾಗಿದ್ರೆ ಯಾವುದನ್ನು ತಿಂದರೆ ಒಳ್ಳೆಯದು? ಬೆಲ್ಲ ಎಷ್ಟು ಗಾಢ ಬಣ್ಣದಲ್ಲಿರುತ್ತದೆಯೋ ಅಷ್ಟು ಅದರಿಂದ ಲಾಭ ನಮ್ಮ ಶರೀರಕ್ಕೆ ಹೆಚ್ಚು ಎಂದೇ ಹೇಳಬಹುದು. ಆದ್ದರಿಂದ ಕಂದು ಬಣ್ಣದ ಬೆಲ್ಲವನ್ನು ಬಳಸಿ, ಇದು ನಿಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಬೆಲ್ಲದ ಸೇವನೆಯಿಂದ ಸಿಗುವ ಲಾಭಗಳೇನು? ರಕ್ತಹೀನತೆಯ ಸಮಸ್ಯೆಯನ್ನು ಸರಿಪಡಿಸಿಕೊಳ್ಳಬಹುದು. ಬೆಲ್ಲದಲ್ಲಿ ಕಬ್ಬಿಣದ ಅಂಶ ಹೆಚ್ಚಾಗಿದ್ದು ರಕ್ತದ ಹಿಮೋಗ್ಲೋಬಿನ್ ಉತ್ಪಾದನೆಗೆ ನೆರವಾಗುತ್ತದೆ. ಬೆಲ್ಲವನ್ನು ನಿತ್ಯ ನಿಮ್ಮ ಆಹಾರಗಳಲ್ಲಿ ಅಂದರೆ ಟೀ ಕಾಫಿಗಳಲ್ಲಿ ಬೆರೆಸಿಯೂ ಸೇವಿಸಬಹುದು. ಅಥವಾ ಪ್ರತಿನಿತ್ಯ ಐದು ಗ್ರಾಂ ಬೆಲ್ಲವನ್ನು ತಿನ್ನುವುದರಿಂದ ಕೂಡ ರಕ್ತಹೀನತೆಯ ಸಮಸ್ಯೆಯನ್ನು ಸರಿಪಡಿಸಿಕೊಳ್ಳಬಹುದು. ಫ್ಲೂನಂತಹ ಲಕ್ಷಣಗಳನ್ನು ಗುಣಪಡಿಸುವಂತಹ ಶಕ್ತಿ ಬೆಲ್ಲಕ್ಕಿದೆ. ಸಾಮಾನ್ಯ ಶೀತ ಹಾಗೂ ಫ್ಲೂನಂತಹ ತೊಂದರೆಗಳು ಎದುರಾದಾಗ ಬೆಲ್ಲದ ತುಂಡೊಂದನ್ನು ತಿಂದು ಉಗುರು ಬೆಚ್ಚಗಿನ ನೀರನ್ನು ಕುಡಿದರೆ ಇದೇ ಪ್ರಥಮ ಚಿಕಿತ್ಸೆಯಾಗಿ ಸಾಕಾಗುತ್ತದೆ. ಹಾಗೂ ಬೆಲ್ಲದ ಸೇವನೆಯಿಂದ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯು ಹೆಚ್ಚಾಗುತ್ತದೆ. ಚರ್ಮದ ಆರೈಕೆಗೆ ಮೊಡವೆ, ಮುಖದಲ್ಲಿ ನೆರಿಗೆಗಳು ಮೂಡುವುದು, ಕಳೆಗುಂದಿದ ಮುಖ.
ಡಾರ್ಕ್ ಸರ್ಕಲ್ ಹಾಗೂ ಮುಖದ ಕಾಂತಿಯನ್ನು ಹೆಚ್ಚಿಸಲು ಇದು ಹಂಡ್ರೆಡ್ ಪರ್ಸೆಂಟ್ ಬೆಲ್ಲವನ್ನು ಈ ರೀತಿಯಾಗಿ ಸೇವಿಸಿದರೆ ನಿಮಗೆ ಒಳ್ಳೆಯ ಫಲಿತಾಂಶ ಸಿಗುತ್ತದೆ. ಬೆಳಗ್ಗೆ ಖಾಲಿ ಹೊಟ್ಟೆಗೆ ಅಥವಾ ತಿಂಡಿಯ ನಂತರ ಐದು ಗ್ರಾಂನಷ್ಟು ಬೆಲ್ಲವನ್ನು ತಿಂದು ಒಂದು ಲೋಟ ಉಗುರು ಬೆಚ್ಚಗಿನ ನೀರನ್ನು ಕುಡಿಯಿರಿ. ಬರೀ ಹತ್ತು ದಿನ ಮಾಡಿದರೆ ಸಾಕು. ಹತ್ತು ದಿನಗಳಲ್ಲಿ ನಿಮ್ಮ ಮುಖದಲ್ಲಿ ಒಳ್ಳೆಯ ವ್ಯತ್ಯಾಸ ಕಾಣಿಸಲು ಶುರುವಾಗುತ್ತದೆ. ಕೂದಲ ಪ್ರತಿಯೊಂದು ಸಮಸ್ಯೆಗೆ ಬೆಲ್ಲದಲ್ಲಿ ಅಡಗಿದೆ ಉತ್ತರ. ಇವಾಗಂತೂ ಪ್ರತಿಯೊಬ್ಬರಿಗೆ ಕೂದಲಿಗೆ ಸಂಬಂಧಿಸಿದ ತೊಂದರೆ ಇದ್ದೇ ಇದೆ. ಅದರಲ್ಲೂ ಮುಖ್ಯವಾಗಿ ಕೂದಲು ಉದುರುವುದು, ಚಿಕ್ಕ ವಯಸ್ಸಿನಲ್ಲೇ ಬಿಳಿ ಕೂದಲಿನ ಸಮಸ್ಯೆ, ಕೂದಲ ಬೆಳವಣಿಗೆ ಆಗದಿರುವುದು, ಇಂತಹ ಸಮಸ್ಯೆಗಳನ್ನೇನಾದರೂ ನೀವು ಎದುರಿಸುತ್ತಿದ್ದರೆ ಪ್ರತಿದಿನ ಐದು ಗ್ರಾಂನಷ್ಟು ಬೆಲ್ಲವನ್ನು ಒಂದು ಲೋಟ ಬಿಸಿ ನೀರಿನ ಜೊತೆ ಸೇವಿಸಿದರೆ ಕೂದಲಿಗೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳು ಕಡಿಮೆಯಾಗುತ್ತದೆ. ನಿದ್ರಾಹೀನತೆಯ ಸಮಸ್ಯೆಯು ಕಡಿಮೆಯಾಗುತ್ತದೆ. ಬೆಲ್ಲವು ಖಿನ್ನತೆ ವಿರೋಧಿ ಗುಣವನ್ನು ಹೊಂದಿದೆ. ರಾತ್ರಿ ಮಲಗುವ ಮೊದಲು ಐದು ಗ್ರಾಂನಷ್ಟು ಬೆಲ್ಲವನ್ನು ತಿಂದು ಒಂದು ಲೋಟ ಉಗುರು ಬೆಚ್ಚಗಿನ ನೀರು ಕುಡಿಯುವುದರಿಂದ ಇದು ದೇಹದಲ್ಲಿ ಒಳ್ಳೆಯ ಹಾರ್ಮೋನನ್ನು ಬಿಡುಗಡೆ ಮಾಡುತ್ತದೆ. ಹಿಂದಿನ ಕಾಲದಿಂದಲೂ ನಿದ್ರಾಹೀನತೆಯ ಸಮಸ್ಯೆಗೆ ಬೆಲ್ಲವನ್ನು ಮನೆಮದ್ದಾಗಿ ಬಳಸಿಕೊಂಡು ಬರುತ್ತಾ ಇದ್ದಾರೆ. ಬಾಯಿಯ ದುರ್ವಾಸನೆಯನ್ನು ಕಡಿಮೆ ಮಾಡುತ್ತದೆ. ಬೆಲ್ಲವು ಕಡಿಮೆ ಸಿಹಿಯನ್ನು ಹೊಂದಿದೆ ಮತ್ತು ಸಕ್ಕರೆಗೆ ಹೋಲಿಕೆ ಮಾಡಿದರೆ ಇದರಲ್ಲಿ ಕೊಬ್ಬಿನಾಂಶವು ಕಡಿಮೆ. ಸಕ್ಕರೆಯ ಬದಲಿಗೆ ಬೆಲ್ಲವನ್ನು ತಿಂದರೆ ಅದರಿಂದ ಬಾಯಿ ಹಾಗೂ ಒಸಡುಗಳ ಆರೋಗ್ಯ ಉತ್ತಮವಾಗಿ ಇರುತ್ತದೆ. ಬೆಲ್ಲವನ್ನು ಏಲಕ್ಕಿಯ ಜೊತೆಗೆ ಸೇರಿಸಿಕೊಂಡು ತಿಂದರೆ ಅದು ಬಾಯಿಯಲ್ಲಿರುವ ಬ್ಯಾಕ್ಟೀರಿಯಾವನ್ನು ನಿವಾರಣೆ ಮಾಡುವುದರ ಜೊತೆಗೆ ಬಾಯಿಯ ದುರ್ವಾಸನೆಯನ್ನು ಶಮನ ಮಾಡುತ್ತದೆ. ನೋಡಿದ್ರಲ್ಲ ಬೆಲ್ಲದಿಂದ ನಮ್ಮ ಆರೋಗ್ಯಕ್ಕೆ ಎಷ್ಟೆಲ್ಲ ಲಾಭ ಇದೆ ಎಂದು. ಆದ್ದರಿಂದ ಇನ್ನು ಮುಂದೆ ಆದಷ್ಟು ಬೆಲ್ಲವನ್ನು ಬಳಸೋಣ, ಹಾನಿಕಾರಕ ಸಕ್ಕರೆಯಿಂದ ದೂರ ಇರೋಣ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹೇಗನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಹೀಗೆ ಪ್ರೋತ್ಸಾಹ ಕೊಡ್ತಾ ಇರಿ. ಪ್ರೋತ್ಸಾಹ ಕೊಡ್ತಿರೋ ನಿಮ್ಮೆಲ್ರಿಗೂ ತುಂಬಾ thank you.